ಫುಲ್ ಕನ್ಫ್ಯೂಷನ್, ಯಾವ ಯಾವ ಇದು ಪೋರ್ಷನ್ ಎಂತ mysterious life style. Okay, so guys ನೋಡಿ, ಇಲ್ಲೆಲ್ಲ ಕುತ್ಕೊಳ್ಳಿಕ್ಕೆಲ್ಲ ತುಂಬ ಚೆನ್ನಾಗಿ. ಸೊ ಗೈಸ್, ಇಲ್ಲಿ ಪ್ಲೇಸ್ ಇದು ಎಂತ ಬೋಟಿಂಗ್ ಮಾಡಿ. Hi guys, welcome back to my YouTube channel. This is me Mishal. ಇವತ್ತು ಸ್ವಲ್ಪ ಹೊರಗಡೆ ಹೋಗುವ ಅಂತ ರೆಡಿಯಾಗಿದ್ದೇನೆ. ಇವತ್ತು ವೆನಸ್ಡೇ, ರಿಲನವರಿಗೆ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಇದೆ ಅಂತೆ. ಹಾಗೆ ನಾನು ಅವತ್ತು ಪ್ಲ್ಯಾನ್ ಮಾಡ್ಕೊಂಡು ಏನು ಇವತ್ತೇನು ಅಂದರೆ ಅವರಿಗೇನು ಪಾಠ ಇಲ್ಲಲ್ಲ, ಅಂದರೆ ಇವತ್ತು ಅವರಿಗೇನು ಬೇರೆ ಏನು ಇರುವುದಿಲ್ಲ, ಇವತ್ತು ಸ್ಪೋರ್ಟ್ಸ್ ಡೇ ಅಂತೆ. ಸೊ ನಾವಿವಾಗ ಹಾಗೆ ಅವಳಿಗೆ ಲೀವ್ ಹಾಕಿಸಿ ಈಗ ಪಡುಬಿದ್ರೆ ಬೀಚಿಗೆ ಹೋಗ್ತಾ ಇದ್ದೇವೆ. ನಂಗೆ ಗೊತ್ತಿಲ್ಲ ಹೇಗಿದೆ ಏನಂತ, ಫಸ್ಟ್ ಟೈಮ್ ಹೋಗ್ತಾ ಇರೋದು, ನೋಡುವ ಎಕ್ಸ್ಪೀರಿಯನ್ಸ್ ಹೇಗೆ ಆಗ್ತದೆ ಅಂತ. ಇವಾಗ 9:30 ಆಗಿದೆ, ಎಲ್ಲರೂ ಬೇಗ ಬೇಗ ನಾಷ್ಟ ಮಾಡಿ ಹೋಗ್ತಾ ಇದ್ದೇವೆ. ಹೋಗುವ ಬನ್ನಿ. ಹಾಯ್. ಅದೇ ಕೈಲಿ ಪ್ಲ್ಯಾನ್ ಇರಲಿಲ್ಲ. ಬೆಳಿಗ್ಗೆನೇ ನಾವು ಬೆಳಿಗ್ಗೆ ಪ್ಲ್ಯಾನ್ ಮಾಡಿದ್ದು, ಓಕೆ ಇವತ್ತು ಸ್ಪೋರ್ಟ್ಸ್ ಡೇ ಅಲ್ಲ, ಸೊ ಇವತ್ತು ನಾವು ಹೋಗುವ ಅಂತ ಹೋಗ್ತಾ ಇದ್ವಿ. ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾ ಇದ್ವಿ, ಅಂದರೆ ಬೀಚಿಗೆ, ಪಡುಬಿದ್ರೆ ಬೀಚಿಗೆ ಹೋಗ್ಬೇಕಂತ. ನಾವು ಹೋಗಿರಲಿಲ್ಲ, ಅಂದರೆ ನಾವು ಪಡುಬಿದ್ರಿಗೇನೆ ನಾನು ಹೋಗಲಿಲ್ಲ, ಇದು ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ತುಂಬ ಜನರ ವೀಡಿಯೋಸ್ ಎಲ್ಲ ನೋಡ್ತಿದ್ದೆ. ನೋಡುವ, ನಾನು ಕೂಡ ಒಮ್ಮೆ ಟ್ರೈ ಮಾಡ್ತೀನಿ, ಎಕ್ಸ್ಪೀರಿಯನ್ಸ್ ಹೇಗಿರ್ತದೆ ಅಂತ ನೋಡುವ ಅಂತ, ಹೇಗಿದೆ ಪಡುಬಿದ್ರೆ ಬೀಚ್ ಅಂತ ಹೋಗುವ ಅಂತ ನಾವು ರೆಡಿಯಾಗಿದ್ದೇವೆ. ಈಗ ನಾನು ಮತ್ತು ಅಮ್ಮನವ್ರು ಬರ್ತಾರೆ, ಅಮ್ಮನವರನ್ನು ಕರ್ಕೊಂಡು ನಾವು ಹೋಗ್ತೇವೆ. ನಮಗೆ ಇಲ್ಲಿಂದ ಸ್ವಲ್ಪ ದೂರನೇ ಆಗ್ತದೆ, ಅದಕ್ಕೆ ಬೇಗ ಹೊರಟಿದ್ದೇವೆ. ಈಗ 9:30 ಆಗಿದೆ. ಮಾಜ್ ಎಡುಪಂಡೆ ಟಾಟಾಕ್ ಮಾಜ ಟಾಟಾಕ್. ಮನೆಯಲ್ಲಿ ಕೂತು ಕೂತು ಬೋರ್ ಆಗ್ತಿತ್ತು ಗೈಸ್, ಹಾಗೆ ಹೋಗುವಂತ ರೆಡಿಯಾಗಿದ್ದೇವೆ. ಅಂದರೆ ಎಲ್ಲಿಗೂ ಹೋಗಲಿಕ್ಕಿಲ್ಲ, ಎಲ್ಲಿಗೂ ಹೋಗಲಿಲ್ಲ, ತುಂಬ ದಿನ ಆಯಿತು. ಹಾಗೆ ಸ್ವಲ್ಪ ರಿಲ್ಯಾಕ್ಸ್ ಆದರೂ ಆಗ್ತದೆ. ಎಲ್ರಿಗೂ ಬೀಚ್ ಅಂದರೆ ಆಯಿತು, ಅಂದರೆ ನೀರಲ್ಲಿ ಆಟ ಆಡೋದು ಅಂದರೆ ನಮಗೆಲ್ರಿಗೂ ಇಷ್ಟ. ಸೊ ಹಾಗೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ. ನಮಗೊಂಥರ ಬೀಚ್ ರಿಲ್ಯಾಕ್ಸಿಂಗ್ ಸ್ಪಾಟ್ ಥರ ತುಂಬ ಚೆನ್ನಾಗಾಗ್ತದೆ. ಹೋದರೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಬರ್ಬೋದು ಅಂತ ಹೋಗ್ತಾ ಇದ್ದೇವೆ. ನೋಡುವ ಹೇಗಿದೆ ಎಕ್ಸ್ಪೀರಿಯನ್ಸ್ ಅಂತ ಹೋದ್ಮೇಲೇ ಗೊತ್ತಾಗೋದು ನಮಗೆ. ಅಂದರೆ ಹೋಗಲಿಲ್ಲಲ್ಲ, ಫಸ್ಟ್ ಟೈಮ್ ಅಲ್ಲ. ನಾವು ಆದಷ್ಟು ಹೋಗೋದು ಪಣಂಬೂರು ಬೀಚಿಗೆ ಹೋಗೋದು. ಈ ಸಲ ಸ್ವಲ್ಪ ಚೇಂಜ್ ಮಾಡುವ ಅಂತ, ಅಂದರೆ ಈ ಸಲ ಸ್ವಲ್ಪ ಚೇಂಜ್ ಮಾಡುವ ಅಂತ ಪಡುಬಿದ್ರೆ ಬೀಚಿಗೆ ಹೋಗ್ತಿದ್ದೇವೆ. ಹಾಯ್ ಹಾಯ್ ಕುഞ്ഞಿ, ಹಾಯ್ ಬಂಗಾರು. ನೋಡಿ ನೋಡಿ ಕಸರತ್ತು ನೋಡಿ ಮಾಜಿದ್ದು. ಮಾಜ್ ಬಾ ಅವಡೆಗ ಬಾ. ಸೊ ಇವಾಗ ಅಮ್ಮನವರ ಮನೆ ಹತ್ರ ಹೋಗ್ತಾ ಇದ್ದೇವೆ. ಅವರನ್ನು ಪಿಕ್ ಮಾಡಿಕೊಂಡು ಹೋಗುದು. ನನಗೆ ಭಾರಿ ಖುಷಿ ಇದೆ. ಈಗ ಆಟ ಆಡೋದೆಲ್ಲ ಕೂತ್ಕೊಂಡಿದ್ದಾರೆ ಬೀಚಲ್ಲಿ ಆಟ ಆಡ್ಲಿಕ್ಕೆ. ನಾ ಮಾತಾಡೋದು ಕೇಳಿಸ್ತದ ಇಲ್ವಾ ಗೊತ್ತಿಲ್ಲ, ಈಗ ಆಟೋ ಸೌಂಡೇ ಕೇಳಿಸ್ತದೆ ಜೋರು. ಇಲ್ಲಾಂದ್ರೆ ಅಲ್ಲಿ ಹೋಗಿದೆ. ಅಂದ್ರೋಲ.
ಎಡ್ಕೊಣ.
ಇಲ್ಲಿ ಕಡಲಕೆರೆ ಪಾರ್ಕಿಗೆ ಬಂದಿದ್ದೇವೆ. ಸಾಲು ಮರದ ತಿಮ್ಮಕ್ಕ ಪಾರ್ಕಿಗೆ ಬಂದಿದ್ದೇವೆ. ಇಲ್ಲಿ ಸ್ವಲ್ಪ ಸುತ್ತಾಡ್ಕೊಂಡು ಹೋಗುವ ಅಂತ. ಬೀಚಿಗೆ ಒಂದು 3 to 4 o'clock ಆಗುವಾಗ ರೀಚ್ ಆಗುವಂಥ ಪ್ಲ್ಯಾನ್ ನಮ್ಮದು. ಅದು ಬೋಟ್ ಇದೆಂದ ಅದು. ಈಗ ಒಂದು ಬೋಟ್ ಕಾಣ್ತಿದೆ, ಅದು ಹೋಗಿದೆ ಹಳತ್ತು.
ಇದೆಲ್ಲ ಯಾಕೆ ಉದ್ರೋಗಿದೆ?
ಇಲ್ಲಿ ಈ ಒಂದು ಬ್ಲಾಗರ್ ಇದ್ದಾಳೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಂತ ಮಿಸ್ಟ್ರಿಯಸ್ ಲೈಫ್ ಸ್ಟೈಲ್. ಓಕೆ.
ಎಂತ ಹಾಕ್ತೀರ ಅಲ್ಲಿ? ಎಂತ ಹಾಕ್ತೀರ ಅಲ್ಲಿ?
ಇದು ಬಿಳ್ಕೊರು ಒಂದೇ ಬಿಳ್ಕೊರು. ಅವರೆಲ್ಲ ಮುಂದೆ ಹೋದರು, ನಾನು ಹಿಂದೆ ಇದ್ದೇನೆ. ವ್ಲಾಗ್ ಮಾಡ್ತಾ ಹಿಂದೆ ಇದ್ದೇನೆ. ಅವರೆಲ್ಲ ಮುಂದೆ ಹೋಗ್ತಿದ್ದಾರೆ. ಹೋಗುವ ಬೇಗ ಬೇಗ ಅವರ ಹಿಂದೆ ಹೋಗುವ. ಓಕೆ, ಅವ್ರು ನೋಡಿ. ಈ ನಮ್ಮ ಫ್ಯಾಮಿಲಿಯಲ್ಲಿ ಇಬ್ಬರು ಈಗ ಯೂಟ್ಯೂಬರ್ ಇದ್ದೇವೆ. ಹಾಗೆ ಯಾರು ಎಷ್ಟು ಕ್ಲಿಪ್ ತೆಗೆದಂತಾನೆ ಕನ್ಫ್ಯೂಷನ್ ಇದೆ. ಇದು ಎಂಟ್ರೆನ್ಸು. ಎಂಟ್ರೆನ್ಸ್ ತುಂಬ ಚೆನ್ನಾಗಿದೆ. ನಮಗೆ ಇಲ್ಲಿಗೆ ಹೋಗುವ ಪ್ಲ್ಯಾನ್ ಇರಲಿಲ್ಲ. ದಾ ಹಾಂ, ಅವ್ರು ಮುಂದೆ ಮುಂದೆ ಹೋಗ್ತಿದ್ದಾರೆ, ನಾವು ಬ್ಲಾಗ್ ಮಾಡ್ತಾ ಹೋದರೆ.
ತುಂಬ ಚೆನ್ನಾಗಿದೆ ಈ ಪಾರ್ಕ್ ಮಾತ್ರ. ನೋಡಿ, ಇದು ನೋಡಿ, ಇದು ನೋಡಿ, ನೀರು ಬೀಳ್ತಾ ಇದೆ. ಇದು ಚಂದ ಉಂಟಲೆ. ವೆರೈಟಿ ವೆರೈಟಿ ಹೂಗಳೆಲ್ಲ ಇದೆ ನೋಡಲಿಕ್ಕೆಲ್ಲ. ವಾವ್, ಚೆನ್ನಾಗಿದೆ. ಹಿಂದೆನೆ ಹೋಗ್ತಾ ಇದ್ದಾರೆ, ನಾವು ಹಿಂದೆನೇ ಇದ್ದೇವೆ. ಒಂದು ಫೋಟೋಸ್ ರೀಲ್ಸ್ ತೆಗಿ. ಹೆಂಗೆ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದು ಇಷ್ಟ ಆಯ್ತು. ಇದು ಫೋಟೋ ಸೆಷನ್ಗೆ ಮತ್ತು ರೀಲ್ಸ್ ಮಾಡಲಿಕ್ಕೆಲ್ಲ ತುಂಬ ಒಳ್ಳೆ ಪ್ಲೇಸ್ ಮಾತ್ರ. ಇದು ಚೆನ್ನಾಗಿದೆ. ಅದು ಕೊಳ್ಳ ಕೊಳ್ಳ ಇದು.
ಇಲ್ಲ.
ರಿಲ್ಯಾಕ್ಸ್ ಮಾಡ್ಲಿಕ್ಕೆ ಉಂಟಲ್ಲ, ತುಂಬ ಒಳ್ಳೆ ಪ್ಲೇಸ್ ಇದು, ತುಂಬ ಚೆನ್ನಾಗಾಗ್ತದೆ. ಬಿಸಿಲಿದೆ, ಆದರೂ ಪಾರ್ಕ್ನೊಳಗೆ ಬಿಸಿಲು ಗೊತ್ತಾಗೋದಿಲ್ಲ. ಫುಲ್ಲು ಗ್ರೀನರಿ, ತುಂಬ ಚೆನ್ನಾಗಿದೆ. ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರ್ತದೆ.
ವಾವ್, ಎಷ್ಟು. ಹಾಕಿ ಒಳ್ಳೆ. ಏದು ಶೋ?
ಸೂಪರ್ ಕಾಯಿ ಬಲ ಬಂದ ಎಂತಾನೆ ಇದು ನೋಕು ಮಿಶ್ರ.
ವಾವ್, ಎಕ್ಸ್ಪ್ಲೈನ್ ಮಾಡು ಸ್ವಲ್ಪ.
ಇದು ನೋಡಿ ಗೈಸ್, ಎಂತ ಇದು ಎಂತ ಅಂದ್ರೆ ಹೇಳ್ತಾರೆ ಕ್ಲಾರಿಟಿ ನನ್ನ. ಇದು ಎಂತ ಗೊತ್ತುಂಟ, ಕ್ವೀನ್ಸ್ ಎಲ್ಲ ಕುತ್ಕೊಳ್ಳುವ ಜಾಗ.
ವಾ, ಬೇರೆ ಎಂತಲ್ಲ ಅಲ್ಲ.
ಬ್ಯಾಂಬೂ ಇದು. ಬನ್ನಿ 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 ಗೈಸ್, ಎಂತ ಮತ್ತೆ ಎಂತೆಲ್ಲ ತೋರಿಸ್ತೇನೆ ಬನ್ನಿ. ಇವರೆಲ್ಲಿಗೆ ಹೋದ್ರು? ಅವರೆಲ್ಲ ಇಲ್ಲ, ಕಾಣುದೇ ಇಲ್ಲ. ನಮ್ಮನ್ನು ಬಿಟ್ಟು ಹೋದ್ರು ಅಂತ ನೀವು ವಿಡಿಯೋ ಮಾಡ್ತಿದ್ಯಲ್ಲ, ಇಲ್ಲಾಂದ್ರೆ ಸುಮ್ಮನೆ ಮಾತಾಡ್ಬೇಕು ನಾನು.
ಈಗ
ಮತ್ತೆ ಅದೊಂದು ಬ್ಲಾಗರ್ ಸುದ್ದಿಯೇ ಇಲ್ಲ.
ಅದು ಸೈಲೆಂಟ್ ಬ್ಲಾಗ್. ಇಲ್ಲಿ ನೋಡಿ.
ಅವರಲ್ಲಿದ್ದಾರೆ ಎಲ್ಲ. ಯಾಕೆ ನನ್ನಲ್ಲಿ ಹಾಕೋದು ಅಲ್ಲ, ನೀನು ಮಾಡು, ಮತ್ತೆ ನಾನು ಹಾಕೋದನ್ನೆಲ್ಲ ಹಾಕ್ಬೋದಲ್ಲ.
ನೋಡಿ.
ವಾವ್, ಮಿತ್ರ ಅದು ಇದು ಗುಡ್ಡೆ ಹಾಕ್ತೀನಿ.
ವಾ,
ನನ್ನ
ಸ್ವಲ್ಪ ತಿರುಗಿ ಒಂದು ಯಾವ್ದು ಸುತ್ತು.
ಏನೋ ಅಲ್ಲಿ ನೀರಿದ್ದೆಲ್ಲ ತುಂಬ ಚೆನ್ನಾಗಿದೆ. ಎಂತ ಇದು ಕೂಡ, ಇದು ಮುಚ್ಚಿದ್ದಾರೆ ಗೊತ್ತುಂಟ ನಿನ್ರಿ.
ಹಾಂ, ಮಾಸಿಗೆ ಬೀಳುದೇ ಕೆಲಸ ಇಲ್ಲಿ ಆಯ್ತಾ? ಮಾಸು ಖುಷಿ ಆಯ್ಟವ. ಗೈಸ್, ಹಾಗೆ ಸ್ವಲ್ಪ ಫೋಟೋ ಸೆಷನ್ ಎಲ್ಲ ಆಯಿತು. ಇನ್ನು ಇಲ್ಲಿಂದ ಮೂವ್ ಆನ್ ಆಗೋದು, ಮುಂದೆ ಹೋಗುದು. ಹೋಗಿ ಪೋಯ್ ಬರು ಮುನ್ನಲ್ಲಿ ಪೋಯ್. ಹಾಂ.
ನೋಡಿ ಬ್ಯಾಗ್ ಎಲ್ಲ.
ಸೊ ಗೈಸ್, ನನಗೆ ಮತ್ತು ಮಿಚ್ಚುಗೆ ಇಲ್ವಾ ಫುಲ್ಲು ಕನ್ಫ್ಯೂಷನ್, ಯಾವ ಯಾವ ಇದು ಪೋರ್ಷನ್ ವೀಡಿಯೋಸ್ ಯಾರ್ಯಾರ ಅಂದರೆ ಚಾನಲ್ಗೆ ಹಾಕಬೇಕಂತಲೇ ನಮಗೆ ಕನ್ಫ್ಯೂಷನ್ ಇಬ್ಬರಿಗೂ ಕೂಡ.
ಫಸ್ಟ್ ಮಿಸಲ್ ರೋಫಿದು ವ್ಲಾಗ್, ಆಮೇಲೆ ನಂದು.
ಅಂದರೆ ಮಿಚ್ಚುಗೆ ಸಣ್ಣ ಮಗು ಇದೆಯಲ್ಲ, ಅವಳಿಗೆ ಎಡಿಟ್ ಮಾಡಲಿಕ್ಕೆಲ್ಲ ತುಂಬ ಟೈಮ್ ತಗೊಳ್ತದೆ. ಸೊ ಗೈಸ್, ಅಲ್ಲಿ ನೋಡಿ ಕೆರೆ ಕಾಣ್ತಿದೆ ಅಲ್ಲ, ಅದಲ್ಲಿ ಬೋಟಿಂಗ್ ಇಂದ ಅಂದರೆ ಅದು ಆಚೆ ಸೈಡಿಗೆ ಬರಬೇಕು.
ಮರ ಎಲ್ಲ ಇನ್ನೇನೋ ಬೇಯ್ಲಿ.
ಎಂದು ಬೇಯ್ಲೆ ಗೊತ್ತಾಗಲ್ಲ.
ಅದಕ್ಕೆ ಒಳ್ಳೆ ಮರ.
ಯಪರ ಅಲ್ಲ, ನಂಗೆ ಅಪ್ಪರ್ ಸೈಡ್ ಪೋ ಅಂತ ಉಂಟು.
ಇದು ಇತ್ತರ ಕಾಂಡಿ ಇങ്ങനെ ಉದ್ದತ್ತಿಗ ಅವಡ ಇದು ರೋಡ್ ಉಂಡಲ್ಲ, ಅದು ಎಪ್ಪರ ಇದಾವಡು.
ಬೆರ್ದೆ ಇದು ಹೋಗ್ತಾ ಇದ್ದೇವೆ ಮಾತ್ರ ಉಂಟಲ್ಲ, ಸ್ವಲ್ಪನೂ ಬಿಸಿಲು ಗೊತ್ತಾಗೋದಿಲ್ಲ, ಫುಲ್ಲು ಕೂಲಿಂಗ್ ಇದೆ, ಚಂದ ಗಾಳಿ ಬರ್ತಾ ಇದೆ, ತುಂಬ ಚೆನ್ನಾಗಾಗ್ತದೆ. ಮತ್ತು ಮನಸ್ಸಿಗೆ ಒಂಥರ ಎಂತ ಪೀಸ್ಫುಲ್ ಆಗಿದೆ, ಯಾರ ಒಂದು ಕಿರಿಕಿರಿನೂ ಇಲ್ಲ, ಎಂತ ಇಲ್ಲ, ಜಂಜಾಟ ಇಲ್ಲ, ತುಂಬ ಖುಷಿ ಆಗ್ತದೆ. ನಮ್ಮ ಮನೆಯ ಹತ್ತಿರ ಈಗ ಇದ್ದರೆ ಉಂಟಲ್ಲ, ನಾನು ಡೈಲಿ ಒಂದು ಸಂಜೆ ಆಗುವಾಗ ಬರ್ತಿದ್ದೆ, ಡೈಲಿ ಬರ್ತಿದ್ದೆ. ಬೋಟಿಂಗ್ ಇದ್ದಂತೆ ಬೋಟಿಂಗ್ ಇದು ಬೆಳ್ಳಿ ಇದು ಕೊಲೆ.
ಬೆಳ್ಳಿ ಉಂಟು.
ಸೊ ಗೈಸ್ ನೋಡಿ, ಇಲ್ಲೆಲ್ಲ ಕುತ್ಕೊಳ್ಳಿಕ್ಕೆಲ್ಲ ತುಂಬ ಚೆನ್ನಾಗಿ ಇದೆ. ಮತ್ತು ಕುತ್ಕೊಂಡು ಚೆನ್ನಾಗಿ ರಿಲ್ಯಾಕ್ಸ್ ಮಾಡ್ಕೊಂಡು ಹೋಗ್ಬೋದು ಇಲ್ಲಿ. ಮತ್ತು ಫುಲ್ಲೆಲ್ಲ ಇಲ್ಲಿ ತೆಗಿಲಿಕ್ಕೆ ಆಗೋದಿಲ್ಲ ಗೈಸ್, ಎಂತಂದರೆ ಮೊಬೈಲ್ ಸ್ಟೋರೇಜ್ ಸಾಕಾಗೋದಿಲ್ಲ ತೆಗಿಲಿಕ್ಕೆ ಹೋದರೆ. ಸರಿ, ಎವಡು ಚಂದ ಉಂಟಾ? ಹಾಂ, ಇದೇ ಬೋಟಿಂಗ್ ಇರ್ತದ.
ಬೋಟಿಂಗ್ ಆ ಕಡೆ ಅಕ್ಕ. ಹಾ, ತನ್ನಿ ತನ್ನಿ. ಸೊ ಗೈಸ್, ಇಲ್ಲಿ ಪ್ಲೇಸ್ ಇದು ಎಂತ ಬೋಟಿಂಗ್ ಮಾಡಲಿಕ್ಕೆ. ಬೋಟಿಂಗ್ ಮಾಡಲಿಕ್ಕೆ ಇಲ್ಲಿಗೆ ಬಂದರೆ ಆಯಿತು. ವಾವ್. ಎಂತ ವ್ಯೂ ಗೈಸ್, ಸೂಪರ್. ಅದು ಕಾಣಲ ಕ್ಯಾಮರಾ ಸರಿಗೆ ಕಾಣ್ದು. ಇಲ್ಲ.
ಎಷ್ಟದು? ಯಾವುದು ಎಷ್ಟು ಅದು ಚಾರ್ಜಿಂಗ್ಗೆ? ಹಾಂ, ಇಬ್ಬರಿಗೆ 200.
ಇದು ಮೈನ್ ಎಂಟ್ರೆನ್ಸ್ ಗಾಂಡು ನೇರೇಟ್. ಇದು ನೋಕು, ಸಖತ್ತಾಯ್ಟುಂಡು. ಹುಡುಗರು ಫೋಟೋಸ್ ಎಲ್ಲ ಹಾಕೊಂಡು ನಲ್ಲ. ಒಳ್ಳೆ ಥಾಟ್ ಇದೆ ನೋಡಿ, ಓದಿ. ಪ್ರಕೃತಿಯನ್ನು ತಾಯಿ ಎಂದು ಪ್ರೀತಿಸಿ, ದೇವರೆಂದು ಗೌರವಿಸಿ, ಮಗು ಎಂದು ರಕ್ಷಿಸಿ, ಸ್ನೇಹಿತರೆಂದು ಬೆಂಬಲಿಸಿ. ಸೊ ಇಲ್ಲಿ ನೋಡಿ ಗೈಸ್, ಐರಾವತ ಇದೆ, ಕಡಲ ಕೆರೆ. ಸೊ ಇಲ್ಲಿ ಅಂತ ಕುತ್ಕೊಂಡು ಬ್ಯಾಗಿ ಬ್ಯಾಗ್. ಹಾಂ, ಅಂಬೆ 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 ಅಲ್ಲ, ದಾನ ಎಲಿಫೆಂಟ್. ಹಾಂ, ಇನ್ನಡೊಂದೇಡು. ಅಲ್ಲಲ್ಲ, ಉಲ್ಲ ಉಡ ನಿನ್ನ ಎರಡು ಪಾಟಿ ಬೆಚ್ಚವು. ಇದು ಒಂಟಲ್ಲ, ಜಿರಾಫೆ ಜಿರಾಫೆ. ಬೆಚ್ಚ ಕಲಿ.
ನಾಳೆ ಅಲ್ಲಿ ದಿಕ್ಕು.
ಈ ಪಾರ್ಕ್ ಮಾತ್ರ 10ರಲ್ಲಿ 10 ಗೈಸ್, ತುಂಬ ಚೆನ್ನಾಗಿದೆ. ಮತ್ತು ಈವ್ನಿಂಗ್ ಬರಬೇಕು, ಇನ್ನೂ ಕೂಡ ತುಂಬ ಚೆನ್ನಾಗಾಗ್ತದೆ. ಗೊತ್ತಾಗೋದಿಲ್ಲ ಮಾತ್ರ, ನಡ್ದು ನಡೆದು ಸುಸ್ತಾಗ್ತದೆ ಸ್ವಲ್ಪ ಅಷ್ಟೇ. ಅಂದರೆ ಬಿಸಿಲು ಅಷ್ಟು ಬಿಡೋದಿಲ್ಲ ಇಲ್ಲಿ. ಸೊ ಇಲ್ಲಿವರೆಗೂ ಸ್ವಲ್ಪ ಬಿಸಿಲಿದೆ. ಹಾಂ.
ಯಾರು? ಹಾಂ.
ಸೊ ಗೈಸ್, ಇದು ಫುಲ್ ಆ್ಯಕ್ಟಿವಿಟಿ ಏರಿಯಾ. ತನ್ನಿ ಅದ್ಲುಂಡು.
ಪೋ ಪೋ ಅಂತ.
ಪೋ ಪೋ ಬತ್ತಿ ಬಾ ಅವ್ರಕ.
ಝೂಮ್ ಹಾಕು ಎದುರು.
ಇವಾಗ ನಾವು ರಿಟರ್ನ್ ಹೋಗೋದು, ಇನ್ನು ಬೀಚ್ ಕಡೆಗೆ ನಮ್ಮ ಪಯಣ. ಬಚ್ಚಿ ಹೋಯ್ತು ಅಲ್ಲಿ ಅಲ್ಲಿ ಫೋಟೋಸ್ ಎಲ್ಲ ತಗೊಂಡು ಮತ್ತೆ ಬರಬೇಕಂದ್ರೆ ಈವ್ನಿಂಗ್ ಬರಬೇಕು. ಮತ್ತು ಅಲ್ಲೊಂದು ಪ್ಲೇಸ್ ಇದೆ ಫುಲ್ಲು ಎಂತ ನೆರಳಂದರೆ ತುಂಬ ಖುಷಿ ಆಗ್ತದೆ ಅಲ್ಲಿ ಫುಲ್. ಇಲ್ಲಿ ಮೇಂಟೆನೆನ್ಸ್ ತುಂಬ ಚೆನ್ನಾಗಿದೆ, ಮೇಂಟೆನೆನ್ಸ್ಗೆ ಜನ ಕೂಡ ಇದ್ದಾರೆ ಇಲ್ಲಿ.